ಆಗ್ಲಿ ಅಥವಾ ಇಲ್ಲಾಗ್ಲಿ ಚಾಟ್ ಬಾಕ್ಸ್ ಅಲ್ಲಿ ಹಾಕಬಹುದು, ಅಥವಾ ಹ್ಯಾಂಡ್ಸ್ ರೇಸ್ ಮಾಡಿದ್ರೆ ನಿಮ್ಗೆ ನಮ್ಮ ಟೀಮ್ನವರು ಅದನ್ನ ಅನ್ಮ್ಯೂಟ್ ಮಾಡ್ಕೊಳಕ್ ಹೇಳ್ತಾರೆ. ನಿಮ್ಮ ಪರಿಚಯ ಮಾಡಿಕೊಂಡು ಪ್ರಶ್ನೆಯನ್ನ ಆದಷ್ಟು ಇವತ್ತಿನ ಬಗ್ಗೆ ಇರಲಿ ಅಥವಾ ಈ ಕಳೆದ ಕ್ಲಾಸ್ಗಳ ಬಗ್ಗೆ ಇರಲಿ. ಧನ್ಯವಾದ.
ಲಕ್ಷ್ಮಿ ಅವರು ಕೇಳಬಹುದು ಪ್ರಶ್ನೆನ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ.
ನಮಸ್ಕಾರ.
ನೀವಿವತ್ತು ಸಂಬಂಧಗಳ ಬಗ್ಗೆ ಹೇಳ್ತಾ ಇದ್ರಿ. ಆದ್ರೆ ಶಂಕರಾಚಾರ್ಯರೇ ಹೇಳಿದ್ದಾರೆ ತಾಯಿ ಸಂಬಂಧ ಆತರ ಇರಲ್ಲ, ಅಂದ್ರೆ ಅವಳು ಮಕ್ಕಳಿಂದ ಏನೋ ಅಪೇಕ್ಷೆ ಪಡದೆ ಪ್ರೀತಿನ ತೋರಿಸ್ತಾಳೆ ಅಂತ. ಅಂದ್ರೆ ಶಂಕರಾಚಾರ್ಯರೇ ಹೇಳ್ಬಿಟ್ಟಿದ್ದಾರೆ, ಕುಮಾತ್ರ ನಾಸ್ತಿ ಭವತಿ ಅಂದ್ರೆ ಅಂತ ತಾಯಿ ಇರದೆ, ಕೆಟ್ಟ ತಾಯಿ ಇರದೇ ಇಲ್ಲ ಅಂತ. ಆದ್ರೆ ಇದು ಹೇಗೆ ಇದನ್ನ ನಾವ್ ಅರ್ಥ ಮಾಡ್ಕೋಬೇಕು?
ಇರೋದ್ರಲ್ಲಿ ನಾವು ರಿಲೇಟಿವ್ ಅಂತ ಯಾವತ್ತೂ ಯಾವುದೇ ಒಂದು ವ್ಯಕ್ತಿ ಯಾವುದೋ ಒಂದು ವಿಚಾರ ಹೇಳ್ತಾ ಇದ್ದಾರೆ ಅಂದಾಗ ಒಂದು ಸತ್ಯ ಹೇಳೋದು, ಇನ್ನೊಂದು ಇದಕ್ಕೆಲ್ಲ ಅರ್ಥವಾದ ಅಂತ ಶಾಸ್ತ್ರದಲ್ಲಿ ಬರುವಂತಹ ಹೆಸರು. ಅಂದ್ರೆ ಯಾವುದೋ ಒಂದು ವಿಚಾರವನ್ನ ಹೇಳುವಾಗ ಸ್ವಲ್ಪ ಗ್ಲೋರಿಫಿಕೇಶನ್ ಮಾಡುವಂಥದ್ದು ಇರುತ್ತೆ, ಸ್ವಲ್ಪ ಗ್ಲೋರಿಫಿಕೇಶನ್ ಅಲ್ಲೂ ಬಂದಿರುತ್ತೆ. ಅಂದ್ರೆ ಕುಮಾತ, ಕೆಟ್ಟ ತಾಯಿ ಇರೋದಿಲ್ಲ ಅಂತ. ಇಲ್ಲಿ ಯಾರು ಕೂಡ ಕೆಟ್ಟವರಲ್ಲ, ಇದೆಲ್ಲ ನ್ಯಾಚುರಲ್. ಇವತ್ತು ನೀವೇ ನೋಡಿ, ನೀವು ತಾಯಿಯಾಗಿದ್ದರೆ ಅಥವಾ ನೀವು ನಿಮ್ಮ ತಾಯಿಯನ್ನ ನೋಡಿದ್ರೆ ನೀವು ನೋಡಿ, ಅವ್ರು ಕೆಟ್ಟ ತಾಯಿ ಅಲ್ಲ, ಆದ್ರೆ ಅವ್ರ ಸಂಬಂಧ ಯಾವ್ದ್ರ ಮೇಲೆ ಇರುತ್ತೆ ಅಂದ್ರೆ ಕಂಡೀಷನ್ ಸಪ್ಲೈ. ನಾನ್ ನಿಂಗೆ ಇಷ್ಟು ಮಾಡಿದೀನಿ, ಇಷ್ಟು ನೀನ್ ನಂಗೆ ಮಾಡಕ್ಕಾಗಲ್ವಾ? ಆದ್ರೆ ಇರುವಂತಹ ಸಂಬಂಧಗಳಲ್ಲಿ, ನಮಗೆ ಕಾಣಿಸುವಂತಹ ಸಂಬಂಧಗಳಲ್ಲಿ ಶ್ರೇಷ್ಠವಾದ ಸಂಬಂಧ ಅಂದ್ರೆ ಶ್ರೇಷ್ಠವಾದ ಪ್ರೀತಿ ಕಾಣೋದ್ರಲ್ಲಿ ಯಾವುದು ಅಂದ್ರೆ ಅದು ತಾಯಿ ಮಕ್ಕಳ ಸಂಬಂಧ ಅಂತ. ಅದು ಅರ್ಥವಾದವೇ ಹೊರತು ಅದು ಪೂರ್ಣ ಸತ್ಯ ಅಲ್ಲ. ಪೂರ್ಣ ಸತ್ಯ ಇಲ್ಲಿದೆ. ಅದು ಕುಮಾತ ಅಲ್ಲ, ಇಲ್ಲಿ ಕೂಡ ಕುಭಾರ್ಯಾನೂ ಅಲ್ಲ, ಕೆಟ್ಟ ಹೆಂಡತಿಯೂ ಅಲ್ಲ, ಕೆಟ್ಟ ಮಕ್ಕಳು ಅಲ್ಲ, ಅವ್ರು ಯಾರೂ ಕೆಟ್ಟವರಲ್ಲ. ನೀವು ಕೂಡ ಅದನ್ನೇ ಮಾಡ್ತಾ ಇದ್ದೀರಾ. ಜಸ್ಟ್ ಇಮ್ಯಾಜಿನ್, ಜಸ್ಟ್ ನೀವು ಯೋಚನೆ ಮಾಡಿ, ನೀವು ಕೂಡ ಹೀಗೆ ಇಲ್ಲ ನೀವು ಬೇರೆಯವ್ರ ಜೊತೆ. ಹಾಗಾಗಿ ಇಲ್ಲಿ ಕೆಟ್ಟದು ಅಂತ ಯಾವುದೂ ಇಲ್ಲ. ಇಲ್ಲಿ ಸಂಬಂಧಗಳಲ್ಲಿ ಎಕ್ಸ್ಪೆಕ್ಟೇಷನ್ ಇದೆ ಅಂತ ಬರ್ತಾ ಇದೆ ಹೊರತು, ಕಂಡೀಷನ್ ಸಪ್ಲೈ ಇದೆ ಅಂತ ಬರ್ತಾ ಇದೆಯೇ ಹೊರತು ಇಲ್ಲಿ ಕೆಟ್ಟತನ ಅಂತ ಬರ್ತಾ ಇಲ್ಲ. ಇದು ನೇಚರ್, ಇದು ನ್ಯಾಚುರಲ್ ಆಗಿ ಆಗುವಂತಹ ವಿಚಾರ ಸಂಬಂಧಗಳಲ್ಲಿ ಅಷ್ಟೇ ಹೊರತು ಬೇರೆ. ಹಾಗಾಗಿ ಇಲ್ಲಿ ತಾಯಿಯ ಬಗ್ಗೆ ಹೇಳುವಾಗ ಗ್ಲೋರಿಫಿಕೇಶನ್ ಮಾಡಿ ಇರುವಂತಹ ಸಂಬಂಧಗಳಲ್ಲಿ ತಾಯಿ ಹೆಚ್ಚು ಅಂತ ಒಂದು ಹೇಳೋದು. ಇಲ್ಲಿ ಬಂದಾಗ ತಾಯಿಯ ಸಂಬಂಧವಿರಬಹುದು, ಯಾವ ಸಂಬಂಧವೂ ಇರಬಹುದು, ಸತ್ಯದ ಮುಂದೆ ಬಂದಾಗ ಕಂಡೀಷನ್ ಸಪ್ಲೈ, unconditional ಲವ್ ಬೇಕು ಅಂದ್ರೆ ಪರಮಾತ್ಮ, ಅಥವಾ ನಿಮ್ಗೆ ಇನ್ನೊಂದು ಆಪ್ಷನ್ ಬೇಕು ಅಂತಂದ್ರೆ ಆತ್ಮಜ್ಞಾನಿ ಯಾರಿದ್ದಾನೆ, ಬ್ರಹ್ಮಜ್ಞಾನಿ ಯಾರಿದ್ದಾರೆ, ಅವ್ರು ಮಾತ್ರ ನಿಜವಾಗ್ಲೂ ಪ್ರೀತಿಸಬಲ್ಲರು. ಅದು ಬಿಟ್ಟರೆ ಬೇರೆಯವ್ರು ಪ್ರೀತಿಸಕ್ ಸಾಧ್ಯ ಇಲ್ಲ ಪರಿಪೂರ್ಣವಾಗಿ. ಮುಂದಿನ ಪ್ರಶ್ನೆ.
ಸರ್, ಇದೇ ರೀತಿಯಾದ ಪ್ರಶ್ನೆ ಅಲ್ಲೂ ಕೂಡ ಇತ್ತು ಯೂಟ್ಯೂಬ್ ಅಲ್ಲಿ. ಶಿವರಾಮ್ ಅಂತ, ತಾಯಿಯ ಪ್ರೀತಿ unconditional ಅಲ್ವಾ ಅಂತ ಅಲ್ಲೂ ಕೇಳಿದ್ದಾರೆ ಇದೇ ರೀತಿ.
unconditional ಅಂತ ಹೇಳೋದ್ ಕಷ್ಟ, ನೀವೇ ನೋಡಿದ್ರೆ ಗೊತ್ತಾಗತ್ತೆ. ಅವ್ರನ್ನ ನೀವು ನೋಡ್ಕೊಳ್ಳದೆ ಹೋದ್ರೆ, ಅವರ ಒಂದು ಇಚ್ಛೆಗೆ ನೀವು ವಿರುದ್ಧವಾಗಿ ನಡೆದ್ರೆ, ಸಿಂಪಲ್ ಆಗಿ ತಗೊಳ್ಳಿ, ತಾಯಿ ಇಷ್ಟಪಡ್ತಾಳೆ ನೀವು ಅಂತ ಹೇಳಿದೆ. ಇವತ್ತಿನ ಸಮಾಜಕ್ಕೆ ಒಂದು ಹೊಂದುವಂತರ ಹೇಳ್ತೀನಿ, ಮಗಳು ಯಾರೋ ಒಬ್ಬನ ಇಷ್ಟಪಡ್ತಾಳೆ, ಅದು ಸ್ಟೇಟಸ್ ಮ್ಯಾಚ್ ಆಗದಲ್ಲೇ ಇರ್ಬೋದು, ರಿಲಿಜಿಯನ್ ಮ್ಯಾಚ್ ಆಗದಲ್ಲೇ ಇರ್ಬೋದು, ಕಾಸ್ಟ್ ಮ್ಯಾಚ್ ಆಗದಲ್ಲೇ ಇರ್ಬೋದು, ಅಥವಾ ಇನ್ಯಾವುದೋ ಕಾರಣಕ್ಕೆ ಮ್ಯಾಚ್ ಆಗದಲ್ಲೇ ಇರ್ಬೋದು. ಮಗಳಿಗೆ ಇಷ್ಟ ಆಗ್ತಾ ಇದೆ, ಮಗಳು ಹೇಳ್ತಾ ಇದ್ದಾಳೆ ನನಗೆ ಇವನ್ ಜೊತೆ ಇದ್ರ ಜೀವನ ಚೆನ್ನಾಗಿ ಬದುಕ್ತೀನಿ ಅಂತ. ತಾಯಿ ಅದನ್ನ ಗಮನಿಸದೆ ಹಲವಾರು ಸರಿ, ಎಲ್ಲರೂ ಅಂತ ನಾನು ಹೇಳಲ್ಲ, ಹಲವಾರು ಸರಿ ಏನ್ ಮಾಡ್ತಾರೆ, ಸ್ಟೇಟಸ್ಗೋಸ್ಕರ, ರೆಸ್ಪೆಕ್ಟ್ ಇನ್ ಸೊಸೈಟಿಗೋಸ್ಕರ, ತಮ್ಮ ಒಂದು ವಿಚಾರಕ್ಕೋಸ್ಕರ ಮಕ್ಕಳನ್ನ ಎಷ್ಟು ಜನ ಬಲಿ ಕೊಟ್ಟಿಲ್ಲ, ಮಕ್ಕಳಿಗೆ ಬಲವಂತ ಮಾಡಿ ಎಷ್ಟು ಜನ ಮದುವೆ ಮಾಡಿ ಅವ್ರ ಜೀವನವನ್ನ ನಾಶ ಮಾಡಿಲ್ಲ, ಡಿವೋರ್ಸ್ಗಳು ಎಷ್ಟಾಗಿಲ್ಲ. ಹಾಗಾಗಿ ಕಂಡೀಷನ್ಗಳಲ್ಲಿ ಕಡಿಮೆ ಕಂಡೀಷನ್ ತಾಯಿ ಅಂತ ಹೇಳ್ಬೋದು ಹೊರತು unconditional ಅಲ್ಲ. ಇದು ಸತ್ಯ. ನನ್ನ ತಾಯಿ ಬಗ್ಗೆ ನಾನು ಹೇಳೋದಾದ್ರೂ ಹೀಗೆ, ಇಲ್ಲೇ ನನ್ನ ತಾಯಿ ಕೂತಿದ್ದಾರೆ, ಅವ್ರಿಗೂ ನಾನು ಹೇಳೋದು. ಮುಂದಿನ ಪ್ರಶ್ನೆ.
ನಮಸ್ತೆ ಪ್ರಮೋದ್ ಜಿ, ನಾನು ನವೀನ್ ಪಾಟೀಲ್ ಮಾತಾಡೋದು.
ನಮಸ್ಕಾರ. ನಮಸ್ಕಾರ.
ನೀವು ಈ ಪ್ರವಚನ ಕೊಡ್ತಾ ಇದ್ದಾಗ ನೀವೊಂದು ಹೇಳಿದ್ರಿ, ಈ ದೇಹವೇ ಎಲ್ಲ ನಶ್ವರ, ಆದ್ರೂ ನಾವು we spend millions of rupees, ನಾವ್ ಯೋಗ ಆಗ್ಲಿ, gym ಆಗ್ಲಿ, ಮೇಕಪ್, ಕಾಸ್ಮೆಟಿಕ್ಸ್ ಅದೆಲ್ಲ ಹೇಳ್ತಾ ಇದ್ರಿ. ಬಟ್ ಇವತ್ತಿನ ಪ್ರಪಂಚದಲ್ಲಿ like health is the best asset ಅಂತ ಹೇಳ್ತಾರೆ. ಸೊ ನಮ್ಮ ದೇಹನ ನಾವು, I mean, ನಾವು ಚೆನ್ನಾಗಿದ್ರೇನೆ actually favour on our self ಅಂತಾನೆ ಇದೆ ಆಕ್ಚುಲಿ. ಸೊ ನಾವ್ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು ನಮ್ಮ ಇದು ಅಂತ ಇದೆಯಲ್ಲ. ಸೊ ಹಾಗಿರುವಾಗ ನೀವು ಹೇಳಿದ್ದು ನಾವ್ ಎಷ್ಟೆಲ್ಲಾ ಖರ್ಚು ಮಾಡ್ತೀವಿ ಇದಕ್ಕೆಲ್ಲ ಅಂತ, I mean, I feel a bit ಏನೋ contradiction ತರ ಆಗುತ್ತೆ. ಪ್ಲೀಸ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಗುರುಜಿ.
Perfect, perfect. Your question is perfect. Probably I told ಸ್ವಲ್ಪ ಅನ್ಸುತ್ತೆ, ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ ಇನ್ನೊಂದ್ಸರಿ ಕ್ಲಾರಿಟಿ ಕೊಡ್ತೀನಿ. I think I have given the clarity, but still I will give clarity. Definitely ನೀವು ಹೇಳಿದ ಹಾಗೆ ಇವತ್ತು ನಾವು ನೋಡಿದಾಗ ದೇಹಕ್ಕಾಗಿ ಮಿಲಿಯನ್ಸ್ ಆಫ್ ರುಪೀಸ್ಗೆ ಅಲ್ಲಿ ನಾವು ಯೋಗಕ್ಕಿರಬಹುದು, ಎಕ್ಸಸೈಸಸ್ ಇರಬಹುದು, ಅಥವಾ ಇನ್ನೇನೋ ಒಂದು ಮೇಕಪ್ ಗಳಿರ್ಬೋದು, ಇನ್ನೊಂದು ಮತ್ತೊಂದಕ್ಕಿರ್ಬೋದು, ಈ ರೀತಿಯಲ್ಲಿ ಎಲ್ಲದನ್ನು ಮಾಡ್ತಾ ಇದ್ವಿ. ಅಂಡ್ ನೀವು ಹೇಳಿದಾಗೆ ಇವತ್ತಿನ ಸಮಾಜದಲ್ಲಿ ಅಷ್ಟೇ ಅಲ್ಲ, ಯಾವ ಸಮಾಜದಲ್ಲಾದ್ರೂ ಕೂಡ health is wealth, one of the greatest asset definitely. ನಾವು ಇವತ್ತು ಅದನ್ನೇ ಹೇಳಿದ್ದು. ಆದ್ರೆ health is wealth correct, but health for what? Health for what? ನಾನು ಅಂದ್ರೆ ಕೊನೆ ಹೇಳಿದ್ದು. ಹಾಗಾದ್ರೆ ಬಾಡಿಯನ್ನ ನಾವ್ ಏನಂತ ಅನ್ಕೋಬೇಕು ಅಂತಂದಾಗ, ದೇಹವನ್ನ ನಾವ್ ಯಾವ್ದಕ್ಕಾಗಿ ಅಂದ್ರೆ ಮುಖ್ಯವಾಗಿ ಹೇಳಿದ್ನಲ್ಲ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ನನ್ನ ದೇಹ ಚೆನ್ನಾಗಿರ್ಬೇಕು ಯಾಕೆ ಅಂದ್ರೆ ಚೆನ್ನಾಗಿರ್ಬೇಕು ಅಲ್ಲ, ದೇಹ ಚೆನ್ನಾಗಿರ್ಬೇಕು ಯಾಕೆ ಅಂತಂದ್ರೆ ನಾನು ಧರ್ಮಾಚರಣೆ ಮಾಡ್ಬೇಕು. ದೇಹ ಚೆನ್ನಾಗಿರ್ಬೇಕು ಯಾಕೆ ಅಂದ್ರೆ ನಾನು ಮೋಕ್ಷದ ಒಂದು ಮಾರ್ಗದಲ್ಲಿರ್ಬೇಕು. ದೇಹ ಚೆನ್ನಾಗಿರ್ಬೇಕು ಯಾಕೆ ಅಂದ್ರೆ ನಾನು ಎಮೋಷನಲ್ ಡಿಪೆಂಡೆನ್ಸಿಯನ್ನ ಜೊತೆಗೆ ಫಿಸಿಕಲ್ ಡಿಪೆಂಡೆನ್ಸಿಯನ್ನು ಕಳ್ಕೊಳ್ಳುವಂಥದ್ದಿರ್ಬೇಕು. ನಾನು ನನ್ನ ಪಾಡಿಗೆ ನಾನು ಇಂಡಿಪೆಂಡೆಂಟ್ ಆಗಿರ್ಬೇಕು. ಯಾಕೆ ಅಂದ್ರೆ ನನ್ನ ಒಂದು ಮುಖ್ಯವಾದ ಗೋಲ್. ಇಲ್ಲಿ ಧಿಕ್ಕರಿಸಿರುವಂಥದ್ದು ಅಥವಾ ಒಂದು ಮೋಹವನ್ನ ತೋರಿಸದಂಥದ್ದು, ನಾನು ಆಗ್ಲೇ ಹೇಳಿದೆ ಎರಡು ರೀತಿಯ ಮೋಹ ಅಂತ. ಓವರ್ ಪ್ಯಾಂಪರಿಂಗ್, ನೀವ್ ಹೇಳ್ದಂಗೆ ಇದು ಎಕ್ಸಸೈಸಸ್ ಇರ್ಬೋದು, ಯೋಗ ಇರ್ಬೋದು, ಹೋಗ್ಬೇಕಾ? ಖಂಡಿತ ಹೋಗಿ. ಫಿಸಿಕಲ್ ಫಿಟ್ನೆಸ್ ಮಾಡ್ಬೇಕಾ? ಮಾಡಿ. ಆದ್ರೆ ಮೇಕಪ್ ಮಾಡ್ಕೊಳ್ಳೋದು ಕೂಡ ಅದು ನಿಮ್ಮ ಒಂದು ಆರೋಗ್ಯಕ್ಕೆ ಅಂದ್ರೆ ಪರವಾಗಿಲ್ಲ. ಆದ್ರೆ ಹಲವಾರು ಸರಿ ತೋರಿಸೋದಕ್ಕೆ ಮಾಡ್ತೀವಲ್ಲ, ಅದನ್ನ ದೂಷಿಸೋದು, ತೋರಿಸೋದಕ್ಕೆ. Cleanliness is important, health is important, but ಆದ್ರೆ ಎಷ್ಟೊಂದು ಪೆರಿಫೆರಲ್ ಥಿಂಗ್ಸ್ ಗಳಿಗೆ ಮಾಡ್ತೀವಲ್ಲ, ಅದು ಎಷ್ಟು ಅನ್ನೋಂಥದ್ದು. ಸೆಕೆಂಡ್, ಮೋಹಗಳು ಎರಡು, ಓವರ್ ಇಂಪಾರ್ಟೆನ್ಸ್, ಅಂಡರ್ ಇಂಪಾರ್ಟೆನ್ಸ್. ದೇಹಕ್ಕೆ ದೇಹವೇ ಸರ್ವಸ್ವ ಅಂತ ನೋಡ್ಕೊಳ್ಳುವಂಥದ್ದಲ್ಲ, ದೇಹ ಅತಿ ಮುಖ್ಯವಾದಂಥದ್ದು. ಯಾಕೆ ದೇಹ ಹಾಗೆ ನಶ್ವರ ಅಥವಾ ನಿಕೃಷ್ಟ, ವೇಸ್ಟ್ ಅಲ್ಲ. ಆದ್ರೆ ದೇಹವನ್ನ ಪ್ಯಾಂಪರೂ ಮಾಡಬಾರ್ದು, ಹಾಗೆ ನಿಕೃಷ್ಟವೂ ಮಾಡಬಾರ್ದು. ದೇಹವನ್ನ ಧಾರಣೆ ಮಾಡಬೇಕು, ದೇಹವನ್ನ ಪೋಷಣೆ ಮಾಡಬೇಕು. ಯಾಕೆಂದ್ರೆ ಅದರ ಮೂಲಕ ಧರ್ಮಾಚರಣೆ ಮತ್ತು ಮೋಕ್ಷದ ಚರ್ಯೆ ಮಾಡ್ಲಿಕ್ಕೆ. ಸೊ ಇದನ್ನ ನಾನು ಆಗ್ಲೂ ಹೇಳಿದೆ, but if not communicated properly ಕ್ಷಮಿಸಿ ಅಂತ ಕೇಳ್ಕೊಂಡು ಈ ಒಂದು ಅರ್ಥವನ್ನ ಇಲ್ಲಿ ನಶ್ವರ ಅಂತ ತಿಳಿದು ಆರೋಗ್ಯಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬಾರ್ದು ಅಂತ ಹೇಳಿಲ್ಲ. ಆರೋಗ್ಯಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಆದ್ರೆ ಆರೋಗ್ಯವೇ ಕೊನೆ ಅಲ್ಲ. ಆರೋಗ್ಯವೇ ಭಾಗ್ಯ ಇರ್ಬೋದು, ಆದ್ರೆ ಆ ಭಾಗ್ಯವನ್ನ ಉಪಯೋಗಿಸ್ಕೊಂಡು ಪರಮ ಭಾಗ್ಯವಾದಂತಹ ಮೋಕ್ಷವನ್ನು ಪಡೆಯದೆ ಹೋದ್ರೆ ಈ ಜೀವನ ಉಪಯೋಗಕ್ಕಿರಲ್ಲ. ಅದನ್ನ ಹೇಳಿರುವಂತದ್ದು.
ನಮಸ್ತೆ ಸರ್, ನಾನು ಮಮತಾ ಅಂತ ತುಮಕೂರಿಂದ. ಈ ಆರನೇ ಶ್ಲೋಕದಲ್ಲಿ ನೀವು ಮೋಹ ಅಂದ್ರೆ the delusion about my own body ಅಂತ ಹೇಳಿದ್ರಿ. ಅದಕ್ಕೆ ಪರಿಹಾರಕ್ಕಾಗಿ ನೀವು 1 2 3 4 ಅಂತ ಹೇಳ್ತಾ ಹೋದ್ರಿ. ಚಿನ್ಮಯಾನಂದ್ರು ದೇಹಕ್ಕಾಗಿ ಹೇಳಿದ್ದು ಒಂದು To sweat and toil ಅಂದ್ರೆ ಪೂರ್ತಿ ಬರ್ಕೊಳಕ್ ಆಗ್ಲಿಲ್ಲ. Please could you please repeat?
Repeat it, otherwise you can put it in the group ಅಮ್ಮ, WhatsApp ಅಲ್ಲಿ I will post it.
Okay okay.
Thank you.
ಹಾ, ಪ್ರಮೋದ್ ಸರ್, ಅದು ಯೂಟ್ಯೂಬರ್ ಒಬ್ರು ಅಖಿಲಾ ಸುಂದರ್ ಅಂತ ಪ್ರಶ್ನೆ ಕೇಳಿದ್ದಾರೆ.
ಹಾ,
ಹಾಗಾದರೆ ಸಂಬಂಧಗಳು ವ್ಯರ್ಥನಾ? ಬಹಳ ಬ್ರಹ್ಮರ್ಷಿಗಳು ಸಂಸಾರಿಗಳಾಗಿದ್ರಲ್ಲ, ಇದಕ್ಕೆ ಏನ್ ಹೇಳ್ತೀರಾ ಅಂತ.
ಸಂಬಂಧಗಳು ವ್ಯರ್ಥ ಅಂತ ನಾನು ಹೇಳಿದ್ದನ್ನ ನೀವು ಅರ್ಥ ಮಾಡ್ಕೊಂಡಿದ್ದೀರ ಅಂದ್ರೆ, ಒಂದ ನಾನು ಸರಿಯಾಗಿ ಹೇಳಿಲ್ಲ, ಇನ್ನೊಂದ ನೀವು ಅರ್ಥ ಮಾಡ್ಕೊಂಡಿಲ್ಲ. ನಾನು ಸರಿಯಾಗಿ ಹೇಳಿದೀನಿ ಅಂತ ಅಂದ್ಕೊಂಡಿದೀನಿ, ಯಾಕಂದ್ರೆ ನಾನು ಇಲ್ಲಿ ಪ್ರಿಪೇರ್ ಆಗಿ ಬಂದಿದ್ದೀನಿ. ಏನಾಗಿದೆ, ನಾವು ಅದನ್ನೇ ಹೇಳಿದ್ದು. ಸಂಬಂಧಗಳಲ್ಲಿ ನಾನು ಮಧ್ಯದಲ್ಲಿ ಮಾತಾಡ್ತಾ ಮೊದಲನೇ ಶ್ಲೋಕ ಮತ್ತು ಎರಡನೇ ಶ್ಲೋಕದ ಮಧ್ಯದಲ್ಲಿ ಒಂದು 10-15 ನಿಮಿಷ ವಿಚಾರ ಮಾಡಿದ್ದೀನಿ ಅಂದ್ರೆ ಪರ್ಪಸ್ ಆಫ್ ರಿಲೇಶನ್ಶಿಪ್ಸ್, ಸಂಬಂಧಗಳ ಉದ್ದೇಶ. ಆ ಸಂಬಂಧಗಳ ಉದ್ದೇಶ ಸರಿ ಇಲ್ಲದೆ ಹೋದಾಗ ಮಾತ್ರ ಅದು ಮಾತಾಡಿರೋದೇ ಹೊರತು ಸಂಬಂಧಗಳ ಉದ್ದೇಶ ನಾನೇ ಆಗ್ಲೇ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳಿದ್ರೆ ಇವತ್ತೆಲ್ಲರೂ ಜನ ಸೋಷಿಯಲ್ ಪ್ರೆಷರ್ಗೋಸ್ಕರನೋ, ಪಿಯರ್ ಪ್ರೆಷರ್ಗೋಸ್ಕರನೋ, ಅಥವಾ ಫಿಸಿಕಲ್ ಕಂಫರ್ಟ್ಗೋಸ್ಕರನೋ, ಅಥವಾ ಕಾಮಕ್ಕಾಗೋ ಸಂಬಂಧಗಳನ್ನ ಬೆಳೆಸ್ತಾ ಇದಾರೆ. ಅದೆಲ್ಲ ಸಂಬಂಧಗಳ ಉದ್ದೇಶ. ಅದಕ್ಕಾಗಿ ಆದ್ರೆ ಸಮಾಜದಲ್ಲಿ ಯಾರ್ಯಾರೋ ಯಾವ್ಯಾವ್ದೋ ರೀತಿಯಲ್ಲಿ ಮಾಡ್ಕೋಬಹುದು, ಅದನ್ನ ಮಾಡ್ಲಿಕ್ಕಲ್ಲ. ಈ ಉದ್ದೇಶ ಇಟ್ಕೊಂಡ್ರೆ ಸಂಬಂಧಗಳು ವ್ಯರ್ಥವೇ ವ್ಯರ್ಥವೇ. ಆದ್ರೆ ಸಂಬಂಧಗಳ ಉದ್ದೇಶ ಏನು ಅಂತಂದಾಗ, it is the mirror of my life ಹೇಳದಂಥದ್ದು. ನನ್ನನ್ನ ನಾನು ಹೆಚ್ಚು ತಿಳ್ಕೊಳ್ಳಿಕ್ಕೆ ನಾನ್ ಮಿರರ್ ಆಗ್ತೀನಿ, ಹಾಗೆ ಆ ವ್ಯಕ್ತಿಗೂ ಕೂಡ ನಾನು ಮಿರರ್ ಆಗಿ ಇರ್ತೀನಿ. ಇಬ್ರು ಪರಸ್ಪರ ಒಬ್ಬರಿಗೊಬ್ಬರು ಮಿರರ್ ಆಗಿ ಒಬ್ಬರನ್ನೊಬ್ರು ಅರ್ಥ ಮಾಡ್ಕೊಂಡು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದಲ್ಲ, ತಮ್ಮನ್ನ ತಾವೇ ಅರ್ಥ ಮಾಡ್ಕೊಳ್ಳೋದಕ್ಕೆ ಮಿರರ್ಗಳಾಗ್ತಾರೆ. ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ಸರಿಯಾಗತ್ತೆ, ಬೆಳವಣಿಗೆ ಆಗತ್ತೆ. ಅಂಡ್ ಸಂಬಂಧಗಳ ಉದ್ದೇಶ ಏನು ಅಂತಂದ್ರೇನೆ ಮುಖ್ಯವಾಗಿ ಇಬ್ರು growth in life. It is not just going through in life, it is growing through in life and at the end grow out of life. ಸಂಬಂಧಗಳು ಸಂಬಂಧವಾಗಿರ್ಬೇಕು, ಆದ್ರೆ ಅದು ಬಂಧನ ಮಾಡದೆ ಮುಕ್ತಿಯೆಡೆಗೆ ಕರ್ಕೊಂಡು ಹೋಗ್ಬೇಕು. ಇದು ಸಂಬಂಧಗಳ ಒಂದು ವಿಚಾರ. ನೀವ್ ಹೇಳೋದು ಕರೆಕ್ಟು.
ಋಷಿಗಳಿರಬಹುದು, ಮಹಾ ಮಹಾ ಮಹರ್ಷಿಗಳಿರ್ಬಹುದು, ಅಥವಾ ಸಂತರಿರ್ಬಹುದು, ಹಲವಾರು ಜನ, ಹಲವಾರು ಏನ್ ಬಂತು 90ರಿಂದ 95% ಜನ ಗೃಹಸ್ಥರೇ, ಮದುವೆ ಆಗಿದ್ದವ್ರೆ, ಸಂಬಂಧಗಳನ್ನ ವೇಸ್ಟ್ ಅಂತಿಲ್ಲ. ಆದ್ರೆ ಆ ಗೃಹಸ್ಥ ಜೀವನವನ್ನ ಯಾವುದಕ್ಕಾಗಿ ಉಪಯೋಗಿಸಿದ್ರು, ಯಾವುದಕ್ಕಾಗಿ ಉಪಯೋಗಿಸಿದ್ರು ಅಂತ ಅಂದಾಗ ಅವರು ಇದ್ದಿದ್ದೇ ಅವರ ಜೀವನ ಅಂದ್ರೇನೆ ಧರ್ಮೇಚ ಅರ್ಥೇಚ ಕಾಮೇಚ ಅಂತ ಹೇಳಿ, ಅರ್ಥ ಕಾಮಗಳಷ್ಟೇ ಅಲ್ಲ ಧರ್ಮಕ್ಕಾಗಿ ಅಂತ ಹೇಳಿ ಧರ್ಮ ಜೀವನವನ್ನ ನಡೆಸ್ತಾ, ಆ ಆತ್ಮ ಜಿಜ್ಞಾಸೆಯನ್ನ ಮಾಡ್ತಾ, ವಿಚಾರವನ್ನ ಮಾಡ್ತಾ ಇಬ್ಬರೂ ಕೂಡ ಒಂದು ಮೋಕ್ಷದ ಕಡೆಗೆ. ಇದಕ್ಕೆ ಉದಾಹರಣೆ ನಾನಿವತ್ತು ಹೇಳಿದಂತ ಎಕ್ಸಾಂಪಲ್ ಮೈತ್ರೇಯಿ ಮತ್ತು ಯಾಜ್ಞವಲ್ಕ್ಯರನ್ನ ತಗೊಂಡ್ರೆ ಇಬ್ರು ಕುಟುಂಬಸ್ಥರು, ಇಬ್ರು ಮದುವೆ ಆಗಿದ್ದಂಥವ್ರು ಒಬ್ರನ್ನೊಬ್ರು. ಆದ್ರೆ ಜೀವನವನ್ನ ಅಷ್ಟು ಹೊತ್ತು ಹೇಗಿರ್ಬೇಕು ಒಂದು ಗೃಹಸ್ಥ ಜೀವನವನ್ನ ನಡೆಸಿ ಕೊನೆಯ ಸಂದರ್ಭದಲ್ಲಿ ಇಬ್ರೂ ಕೂಡ ಯೋಚನೆ ಮಾಡಿ ವಿಚಾರ ಮಾಡಿ ಜೀವನದ ಒಂದು ಪರಿಪೂರ್ಣತೆ ತಿಳಿಬೇಕು ಅಂತ ಹೇಳಿ ಇಬ್ರು ಮೋಕ್ಷದ ಕಡೆ ಹೋದ್ರಲ್ಲ, ಇದು ಜೀವನದ ಒಂದು ಅಥವಾ ಇದು ಒಂದು ಸಂಬಂಧಗಳ ಒಂದು ಪ್ರಾಮುಖ್ಯತೆ, ಸಂಬಂಧಗಳ ಉದ್ದೇಶ. ಈ ಸಂಬಂಧಗಳ ಉದ್ದೇಶ ಗೊತ್ತಿಲ್ಲದೆ ಹೋದ್ರೆ ನಾವು ಬಿಸ್ನೆಸ್ ಮಾಡ್ತೀವಿ ಹೊರತು ನಿಜವಾದ ಸಂಬಂಧವನ್ನ ಸಾಧಿಸೋದಿಲ್ಲ. ಹಾಗಾಗಿ ಸಂಬಂಧಗಳು ಅತಿ ಮುಖ್ಯ, ಸಂಬಂಧಗಳು ಅತಿ ಅತಿ ಮುಖ್ಯ. ಆದರೆ ಅದರ ಉದ್ದೇಶವನ್ನ ತಿಳಿದರೆ ಮಾತ್ರ. ಇಲ್ಲ ಅಂತಂದ್ರೆ ಸಂಬಂಧಗಳು ಇವತ್ತು ನಮಗೆ ವೆಸ್ಟರ್ನ್ ವರ್ಲ್ಡ್ ಅಲ್ಲಿ ಅಥವಾ ವೆಸ್ಟರ್ನ್ ಕಂಟ್ರೀಸ್ ನಲ್ಲಿ ಕಾಣೋ ತರ they don't value relationships. ಭಾರತದಲ್ಲಿ ಸಂಬಂಧಗಳಿಗೆ ಅತ್ಯಂತ ಹೆಚ್ಚು ಮೌಲ್ಯ ಕೊಡೋದು ಯಾಕೆಂದ್ರೆ ಈ ಒಂದು ಧರ್ಮದ ಒಂದು ಚೌಕಟ್ಟಿದೆ, ಧರ್ಮದ ವಿಚಾರ ಇದೆ, ಮೋಕ್ಷದ ಆಸೆ ಇದೆ ಅಂತ. ಆದ್ರೆ ಇವತ್ತು ಭಾರತವು ಕೂಡ ವೆಸ್ಟರ್ನೈಸ್ ಆಗ್ತಾ ಇರೋ ಕಾರಣ ಭಾರತವು ಕೂಡ ತನ್ನ ಒಂದು ಕಳೆಯನ್ನ ಕಳ್ಕೊತಾ ಇದೆ. ನಾವೆಲ್ಲರೂ ಭಾರತೀಯರಾಗಿ ಸನಾತನ ಧರ್ಮವನ್ನ ತಿಳಿದಿರುವಂತವರಾಗಿ ಅದರ ಆಚರಣೆಗೆ, ಸಂಬಂಧಗಳು ಯಾಕೆಂದ್ರೆ ಇದರ ಆಚರಣೆಗೆ, ಇದರಿಂದ ಬೆಳೆದು ಆ ಬೆಳವಣಿಗೆ ಹೇಗಾಗಬೇಕು ಅಂದ್ರೆ ನನ್ನ ಮುಕ್ತಿಯ ಕಡೆಗೆ, ಲಿಬರೇಷನ್ ಕಡೆಗೆ ಆಗಬೇಕು ಅಂತ ತಿಳ್ಕೊಂಡ್ರೆ ಕರೆಕ್ಟ್. ನಂದು ಕೊನೆಯ ಪ್ರಶ್ನೆಯನ್ನು ತಗೋಬಹುದು.
ನಮಸ್ತೆ ಗುರುಗಳೇ.
ನಮಸ್ಕಾರ.
ನಮಸ್ತೆ ನಮಸ್ತೆ. ನಂದು ಪ್ರಶ್ನೆ, ನೀವು ಕೊನೆಗೆ ಹೇಳಿದ್ರಿ.
ನಿಮ್ಮ ಪರಿಚಯ ಮಾಡ್ಕೋಬೋದಾ? ನಿಮ್ಮ ಪರಿಚಯ ಮಾಡ್ಕೋಬೋದಾ?
ಸರ್, ನಾನು ಚಂದ್ರಶೇಖರ್ ಅಂತೇಳಿ ಕತ್ತಾರ್ನಿಂದ ಮಾತಾಡ್ತಾ ಇದ್ದೇನೆ.
ಹಾ, ಹೇಳಿ.
ನಾನು ನಿಮ್ಮ ಹಿಂದಿನ ಸಂಚಿಕೆಯನ್ನು ನಾನು ಅಟೆಂಡ್ ಮಾಡಿದ್ದೆ. ತುಂಬಾ ಒಳ್ಳೆ ರೀತಿಯ ಸೆಷನ್ ಮಾಡ್ತಾ ಇದ್ದೀರಿ. ತುಂಬಾ ತುಂಬಾ ಅನಂತ ಧನ್ಯವಾದಗಳು ತಮಗೆ. ಮತ್ತೆ ನನ್ನ ಪ್ರಶ್ನೆ ಈಗ, ನೀವು ಕೊನೆಗೆ ಹೇಳಿದ್ರಿ, ನಾವು ಭಗವಂತನಿಂದ ದೇಹ, ಈ ಮಾನವ ದೇಹ ಇರ್ಬೋದು, ದೇಹ ಪಡೆದು ನಾವು ಒಂದು ಬಂಧನಕ್ಕೆ ಸಿಲುಕದೆ ಧರ್ಮಾಚರಣೆ ಮಾಡ್ತಾ ಮತ್ತೆ ಮೋಕ್ಷದ ಕಡೆಗೆ ನಾವು ವಾಳ್ಬೇಕು ಅಂತ ಹೇಳಿ.
ಪರ್ಫೆಕ್ಟ್,
ಹಾಗಾದ್ರೆ ನಮ್ಮ ಈ ಆತ್ಮ ನಮ್ಮ ಈಗ ದೇಹದ ಬಂಧನದಲ್ಲಿ ಇದೆ, ಇದಕ್ಕೆ ಮೋಕ್ಷ ಸಿಕ್ಕುದಂತಾದ್ರೆ ಸಿಕ್ಕಿದ್ಮೇಲೆ ಈ ಆತ್ಮದ ಜವಾಬ್ದಾರಿಗಳೇನು, ಅದರ ಕಾರ್ಯನಿರ್ವಹಣೆ ಏನು ಭಗವಂತನಲ್ಲಿ ಒಂದಾದ ನಂತರ?
ವೆರಿ ಗುಡ್ ಕ್ವೆಶ್ಚನ್. ತುಂಬಾ ಡೆಪ್ತ್ ಅಲ್ಲಿ ಇದೆ, ತುಂಬಾ ಡೆಪ್ತ್ ಕ್ವಶನ್. ಎಷ್ಟು ನಾನು ಡೀಟೇಲ್ ಹೇಳ್ತೀನಿ ಅಂತ ನನಗೆ ಗ್ಯಾರಂಟಿ ಇಲ್ಲ, ಯಾಕಂದ್ರೆ it can go for hours together. ಮೊಟ್ಟ ಮೊದಲು ನಾನು ಈಗಿನ ಹೇಳಿದೆ ಭಾರತೀಯರು ಅಂತ. ಇಲ್ಲಿ ನಮ್ಮದ್ರಲ್ಲಿ ಕತಾರಿಂದ ಇದಾರೆ ಅಂದ್ರೆ ಭಾರತೀಯ ಮನಸ್ಥಿತಿ ಇರೋರು ಅಂತ ತಗೊಂಡ್ಬಿಡೋಣ. ಅವ್ರು ಕೇಳ್ತಾ ಇರೋ ಪ್ರಶ್ನೆ, ಭಗವಂತನಿಂದ gift. First and foremost, body is the gift of God. How you use your body is gift to God.
ದೇಹ ಅನ್ನುವಂಥದ್ದು ಭಗವಂತನಿಂದ ಬಂದಿರುವಂತಹ ಉಡುಗೊರೆ. ಈ ದೇಹವನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ಜೀವನ ಮಾಡ್ತೀರಾ ಅನ್ನೋದು ನೀವು ಭಗವಂತನಿಗೆ ಕೊಡುವಂತಹ ಉಡುಗೊರೆ. ಈಗ ಅವ್ರು ಕೇಳಿರುವಂತಹ ಪ್ರಶ್ನೆ, ಈ ದೇಹದಲ್ಲಿ ಆತ್ಮ ಬಂಧನಕ್ಕೊಳಗಾಗಿದೆ ಅಂತ. ಇದೆಲ್ಲ ತುಂಬಾ ಡೆಪ್ತ್ ಸ್ಪಿರಿಚುವಲ್ ಕಾನ್ಸೆಪ್ಟ್ಸ್ಗಳು. Bhajagovindam ನಲ್ಲಿ ಬರೋದು ಕಡಿಮೆ. ಇದಕ್ಕೆಲ್ಲ ತತ್ವಬೋಧದಲ್ಲಿ ಸ್ವಲ್ಪ ಆನ್ಸರ್ ಮಾಡಿದ್ದೆ. ಮುಂದೆ ಬರುವಂತಹ ಭಗವದ್ಗೀತೆಯಲ್ಲಿ ಇರಬಹುದು ಅಥವಾ ಉಪನಿಷತ್ತುಗಳಲ್ಲಿ ಇದಕ್ಕೆಲ್ಲ ತುಂಬಾ ಆನ್ಸರ್ಸ್ಗಳು ಬರುತ್ತೆ. ಆತ್ಮ ದೇಹದಲ್ಲಿ ಬಂಧನಕ್ಕೆ ಒಳಗಾಗಿಲ್ಲ. We first and foremost, this is the difference between West and the East. Body has consciousness, body has spirit ಅನ್ನುವಂಥದ್ದು ವೆಸ್ಟರ್ನ್ ಫಿಲಾಸಫಿ. ಆದ್ರೆ ಇಂಡಿಯನ್ ಭಾರತೀಯ ಸಿದ್ಧಾಂತ ಏನು ಅಂತಂದ್ರೆ ಬಾಡಿ ಹ್ಯಾಸ್ ಕಾನ್ಶಿಯಸ್ನೆಸ್ ಅಲ್ಲ. Important is consciousness is appearing in body. ಆತ್ಮ ಅನ್ನುವಂಥದ್ದು ದೇಹದಲ್ಲಿ ವ್ಯಕ್ತವಾಗ್ತಾ ಇದೆ ಅಂತ. ದೇಹದಲ್ಲಿ ಸಿಲುಕ್ ಹಾಕೊಂಡಿಲ್ಲ, ದೇಹದಲ್ಲಿ ವ್ಯಕ್ತ ಆಗ್ತಾ ಇದೆ. ಉದಾಹರಣೆಗೆ ಒಂದ್ ಸುಮ್ಮನೆ ಹೇಳೋದ್ರೆ, ಎಲ್ಲ ಕಡೆ ನಿಮ್ಗೆ ಎಲೆಕ್ಟ್ರಿಸಿಟಿ ಎಕ್ಸಾಂಪಲ್ ಕೊಡ್ತೀನಿ. ಎಲೆಕ್ಟ್ರಿಕ್ ವೈರ್ಸ್ ಗಳಲ್ಲಿ ಎಲ್ಲ ಕಡೆ ಎಲೆಕ್ಟ್ರಿಸಿಟಿ ಇದೆ, ವಿದ್ಯುತ್ ಶಕ್ತಿ ಇದೆ. ಆದ್ರೆ ಅದು ವ್ಯಕ್ತ ಆಗೋದಿಲ್ಲ ಅಂದ್ರೆ ನಿಮ್ಗೆ ಬಲ್ಬ್ ಇರ್ಬೇಕು ಅಥವಾ ಫ್ಯಾನ್ ಇರ್ಬೇಕು ಅಥವಾ ಟಿವಿ ಇರ್ಬೇಕು, ಅಲ್ಲಿ ವ್ಯಕ್ತ ಆಗತ್ತೆ. ಇಲ್ಲಾಂದ್ರೆ ಎಲ್ಲಾ ಕಡೆ ಇದೆ ಆ ವೈರ್ಗಳಲ್ಲಿ, ವ್ಯಕ್ತ ಆಗ್ತಾ ಇಲ್ಲ. ಹಾಗೆ ಆತ್ಮ ಇರೋದು ಒಂದೇ, ಹೆಂಗೆ ಎಲೆಕ್ಟ್ರಿಸಿಟಿ ಒಂದೇನೋ ಹಾಗೆ ಆತ್ಮ ಇರೋದು ಒಂದೇ, ಈ ದೇಹದಲ್ಲಿ ವ್ಯಕ್ತ ಆಗ್ತಾ ಇದೆ. ಆ ವ್ಯಕ್ತ ಆಗ್ತಾ ಇರೋದ್ರಿಂದ ನಾನು ಬೇರೆ, ನೀವು ಬೇರೆ, ನನ್ನ ತಾಯಿ ಬೇರೆ, ಇನ್ನೊಬ್ಬರು ಬೇರೆ, ಮತ್ತೊಬ್ಬರು ಬೇರೆ ಅಂತ. ಹೇಗೆ ಅಂದ್ರೆ ಈ ಬಲ್ಬ್ ಬೇರೆ, 10 ಕ್ಯಾಂಡಲ್ ಬಲ್ಬ್ ಬೇರೆ, 100 ಕ್ಯಾಂಡಲ್ ಬಲ್ಬ್ ಬೇರೆ, 200 ಕ್ಯಾಂಡಲ್ ಬಲ್ಬ್ ಬೇರೆ, ಫ್ಯಾನ್ ಬೇರೆ ಅಂತ ಎಲ್ಲ ವ್ಯತ್ಯಾಸಗಳನ್ನ ನೋಡ್ತಾ ಇದೀವಿ. ಎಲೆಕ್ಟ್ರಿಸಿಟಿ ಬಂಧನಕ್ಕೆ ಒಳಗಾಗಿದೆಯಾ? ಖಂಡಿತ ಇಲ್ಲ. ಆದರೆ ನಾವು ಅಲ್ಲಿ ಎಲೆಕ್ಟ್ರಿಸಿಟಿಗೆ ಜೀವ ಇಲ್ಲ, ಅದಕ್ಕೆ ಏನೂ ಇಲ್ಲ. ನಾವು ಹೇಗಾಗಿದ್ದೀವಿ ಅಂದ್ರೆ ಈ ಒಂದು ಅಜ್ಞಾನದಿಂದ ಬಂಧನಕ್ಕೊಳಗಾಗಿದ್ದೀವಿ ಅಂತ ಅಂದುಕೊಂಡು ಈ ಅಹಂಭಾವದಿಂದ ನಾನು ಅಂದ್ರೆ ಪ್ರಮೋದ್, ನಾನು ಅಂದ್ರೆ ಈ ತುದಿಯಿಂದ ಆ ತುದಿಯವರೆಗೆ ಇರೋನು, ನಾನು ಅಂದ್ರೆ ಈ ತುದಿ, ಈ ಬೆರಳಂಚಿನ ತುದಿಯವರೆಗೆ ಇರುವಂಥದ್ದು ಅಂತ ಹೇಳಿ ನನ್ನನ್ನ ನಾನು ಲಿಮಿಟ್ ಮಾಡ್ಕೊಂಡಿದ್ದೀನಿ. This is purely out of ignorance, ಅಜ್ಞಾನದಿಂದ ಆಗಿರುವಂಥದ್ದು. ಆದ್ರಿಂದ ಈ ಜ್ಞಾನ ಅನ್ನುವಂಥದ್ದು ಬಂದಾಗ ಯಾವುದು? ಬ್ರಹ್ಮಜ್ಞಾನ, ಆತ್ಮಜ್ಞಾನ, ಬ್ರಹ್ಮಾತ್ಮೈಕ್ಯ ಜ್ಞಾನ ಯಾವಾಗ ಆಗತ್ತೋ ಆಗ ನಾನು ಅಂದ್ರೆ ಯಾರು? ಈ ದೇಹವ? ಈ ದೇಹವಷ್ಟೇ ಅಲ್ಲ, ಈ ದೇಹವಲ್ಲ ಅಲ್ಲ, ಈ ದೇಹವಷ್ಟೇ ಅಲ್ಲ. ನಾನು ಅಂದ್ರೆ ಈ ಇಂದ್ರಿಯಗಳ, ನಾನು ಅಂದ್ರೆ ಈ ಮನಸ್ಸ, ನಾನು ಅಂದ್ರೆ ಈ ಬುದ್ಧಿಯ, ಇದೆಲ್ಲದಕ್ಕೂ ಸಾಕ್ಷಿಯಾಗಿರುವಂತಹ ಚೈತನ್ಯ ನಾನು ಅಂತ ಯಾವಾಗ ಗುರುತಿಸ್ಕೋತೀನೋ ಆ ಕ್ಷಣ ನನಗೆ ಮುಕ್ತಿ. ನನಗೆ ಮುಕ್ತಿ ಅಂದ್ರೆ ಆತ್ಮಕ್ಕೆ ಮುಕ್ತಿ ಅಲ್ಲ, ಆತ್ಮ ಸದಾ ಮುಕ್ತ, ಶುದ್ಧ ಬುದ್ಧ ಮುಕ್ತ ಸ್ವರೂಪ ಅಂತ ಶಂಕರರು ಹೇಳುವಂಥದ್ದು, ಶಂಕರರ ಉಪನಿಷತ್ತುಗಳೇ ಹೇಳುವಂಥದ್ದು.
ಹಾಗಾದ್ರೆ ಈ ಮನಸ್ಸು ಯಾವುದು ಬಂಧ ಅಂತ ಅನ್ಕೊಂಡಿತ್ತೋ ಅದಕ್ಕೆ ಮುಕ್ತಿ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ. ಈ ಮನಸ್ಸಿನಿಂದ, ಈ ಮನಸ್ಸು ಯಾವಾಗ ಜಾರಿ ದೇಹದ ಕಡೆಗೆ, ದೇಹ ಅಂದ್ರೆ ಬರೀ ಈ ದೇಹ ಅಲ್ಲ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಆ ಕಡೆಗೆ ಐಡೆಂಟಿಫೈ ಆಗತ್ತೋ ಬಂಧ. ಅದೇ ಮನಸ್ಸು ಯಾವಾಗ ಆತ್ಮದ ಕಡೆಗೆ, ಚೈತನ್ಯದ ಕಡೆಗೆ, ಬ್ರಹ್ಮದ ಕಡೆಗೆ ಐಡೆಂಟಿಫೈ ಮಾಡುತ್ತೋ ಆ ಕ್ಷಣ ಮೋಕ್ಷ. ಅಂಡ್ ಒಂದು ಸರಿ ಆ ಮೋಕ್ಷ ಅನ್ನುವಂಥ ಸತ್ಯವನ್ನ ತಿಳಿದ್ರೆ ಮುಗೀತು. ಇನ್ನು ಆ ಕ್ಷಣದಿಂದ ನಿಮ್ಮ ಜೀವನದ ಉದ್ದೇಶ ಏನಿರುತ್ತೆ ಅಂದ್ರೆ ಲೋಕ ಸಂಗ್ರಹಮೇವಾಪಿ ಸಂಪಶ್ಯನ್ ಕರ್ತುಮರ್ಹಸಿ. ಭಗವದ್ಗೀತೆ ಕೃಷ್ಣ. ನೀನು ಜ್ಞಾನಿ ಆದ ಮೇಲೆ ಹೇಗಿರ್ತೀಯ ಅಂದ್ರೆ ಕೃಷ್ಣನಂತೆ ಇರ್ತೀಯ. ಮಾಡಿರುವಂತದ್ದು ಎಲ್ಲವೂ ಏನು ಅಂತಂದ್ರೆ ಜಗತ್ತಿನ ಒಳಿತಿಗಾಗಿ, ಜಗತ್ತಿನ ಒಂದು ಶ್ರೇಯಸ್ಸಿಗಾಗಿ ಕೆಲಸ ಮಾಡುವಂಥದ್ದು, ಸಮಾಜಕ್ಕಾಗಿ, ಧರ್ಮಕ್ಕಾಗಿ, ದೇಶಕ್ಕಾಗಿ, ಜನರ ಉದ್ಧಾರಕ್ಕಾಗಿ ಕೆಲಸ ಮಾಡೋದು. ಇದು ನಿಮ್ಮ ಕೆಲಸ ಇರ್ತದೆ. ದೇಹ ಹೋದ ಮೇಲೆ ನಿಮ್ಮದು ಯಾವುದೇ ಕೆಲಸ ಇರೋದಿಲ್ಲ. ಆದರೆ ಆಮೇಲೆ ಒಬ್ಬೊಬ್ಬರು ಅವತಾರ ತಾಳಿ ಬರಬಹುದು ಅಂತ ಬಹುದು. ಇದೆಲ್ಲ ಹೇಗೆ ಯಾಕೆ ಅನ್ನೋದು ಬ್ರಹ್ಮಸೂತ್ರದಲ್ಲಿ ಒಂದಷ್ಟು ವಿಚಾರ ಆಗಿದೆ. ಪ್ಯೂರ್ಲಿ ಟೆಕ್ನಿಕಲ್ ಆಗತ್ತೆ, ಅದಕ್ಕೆ ಅಲ್ಲಿ ವಿಚಾರಕ್ಕೆ ಹೋಗದೆ ಇಲ್ಲಿ ಮುಖ್ಯವಾಗಿ ತಿಳ್ಕೊಳ್ಳೋದು, ಆತ್ಮ ಬಂಧನಕ್ಕೆ ಒಳಗಾಗಿಲ್ಲ, ಜೀವ ತಾನು ಬಂಧನಕ್ಕೆ ಒಳಗಾಗಿದ್ದೀನಿ ಅಂತ ತಿಳ್ಕೊಂಡಿದ್ದಾನೆ, ಅದು ತಪ್ಪು ತಿಳುವಳಿಕೆ, ಮೋಹ. ಆ ಮೋಹವನ್ನ ವಿವೇಕದಿಂದ ಮತ್ತು ವಿಚಾರದಿಂದ ಹೊಡೆದು ಹಾಕಿದಾಗ ಈ ಜೀವ ತಾನು ಆತ್ಮ ಅಂತ ತಿಳಿದ ತಕ್ಷಣವೇ ಮುಕ್ತಿ. ಸಾಯಬೇಕಾಗಿಲ್ಲ ಮುಕ್ತಿಗೆ. ಮುಕ್ತಿ ಇದರ ಬಗ್ಗೆ ಎಲ್ಲ, ಮುಕ್ತಿ ಅಂದ್ರೆ ಏನು ಅನ್ನೋದೆಲ್ಲ ತಿಳ್ಕೊತೀವಿ ಇದರಲ್ಲೇನೆ. ಆ ಕ್ಷಣ ತಿಳಿದಾಗ ಎಲ್ಲವೂ ಮುಗೀತು. ದೇಹ ಮುಗಿದ ಮೇಲೆ ನಮಗಿನ್ ಯಾವ್ದು ಆಗ್ಲಿಂದಾನೇ ಕೆಲಸ ಇರೋದಿಲ್ಲ. ಜಗತ್ತಿನ ಒಂದು ಉದ್ಧಾರಕ್ಕಾಗಿ ಮಾಡುವಂತ ಒಂದು ಸೆಲ್ಫ್ಲೆಸ್ ಸರ್ವಿಸ್ ಆಗಿರುತ್ತೆ ಹೊರತು ಬೇರೆದೇನೂ ಆಗಿರೋದಿಲ್ಲ. ಇನ್ನು ದೇಹ ಬಿಟ್ಟ ಮೇಲೆ ಯಾವುದೇ ಒಂದು ಆಬ್ಜೆಕ್ಟಿವ್ ಇರೋದಿಲ್ಲ. ಒಬ್ಬೊಬ್ಬರು ಬರ್ತಾರೆ. ಅದು ಈ ಒಂದು ಗಹನವಾದ ಪ್ರಶ್ನೆಗೆ ಸಿಂಪಲ್ ಆಗಿ ಸ್ಟ್ರೈಟ್ ಉತ್ತರ. ಒಬ್ಬೊಬ್ಬರಿಗೆ ಜೀರ್ಣಿಸ್ಕೊಳ್ಳೋಕ್ ಕಷ್ಟ ಆಗಿದ್ರೆ ಪ್ರಯತ್ನ ಮಾಡಿ, ಇನ್ನೊಬ್ಬೊಬ್ರಿಗೆ ಗೊತ್ತಿರೋರ್ಗಿದ್ರೆ ಇದು ಗ್ಯಾರಂಟಿ ಅರ್ಥ ಆಗತ್ತೆ. ಸೊ ಇಷ್ಟು ವಿಚಾರ ತಿಳ್ಕೊಂಡು ಇವತ್ತು ಹೆಚ್ಚು ಸಮಯ ಆಗಿದೆ, ಒಂದು 4 ನಿಮಿಷ ಹೆಚ್ಚು ಸಮಯ ತಗೊಂಡಿದ್ವಿ. ಎಲ್ಲರೂ ಕೂಡ ಅತ್ಯಂತ ಹೆಚ್ಚು ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದೀರಾ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಆದರೆ ಇದು ಬರೀ ಶ್ರವಣವಷ್ಟೇ ಅಲ್ಲದೆ ಮನನವಾಗಿ ಜೀವನದಲ್ಲಿ ಪರಿವರ್ತನೆ ತಂದು ನಮ್ಮ ಜೀವನದಲ್ಲಿ ದೃಷ್ಟಿಕೋನ ಒಂದೊಂದರ ಬಗ್ಗೆಯೂ ಬದಲಾಗಬೇಕು. ಸೆಕ್ಯುಲರ್ ನಾಲೆಜ್ ಬಗ್ಗೆ ಇರಬಹುದು, ಅರ್ಥದ ಬಗ್ಗೆ ಇರಬಹುದು, ಕಾಮದ ಬಗ್ಗೆ ಇರಬಹುದು, ನನ್ನ ಎಕ್ಸಿಸ್ಟೆನ್ಸ್ ಬಗ್ಗೆ ಇರಬಹುದು, ನೆಕ್ಸ್ಟ್ ಬಂದಂತಹ ಲವ್ ಬಗ್ಗೆ ಇರಬಹುದು, ರಿಲೇಶನ್ಶಿಪ್ಸ್ ಬಗ್ಗೆ ಇರಬಹುದು, ಮತ್ತು ಈ ದೇಹದ ಬಗ್ಗೆ ನಿಜವಾದ ಒಂದು ರೈಟ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು, ರೈಟ್ ಅಂಡರ್ಸ್ಟ್ಯಾಂಡಿಂಗ್ ಇಟ್ಕೊಂಡು ನನ್ನ ಜೀವನವನ್ನ ನನ್ನ ವಿಷನ್ ಆಗಿರುವಂತಹ ಮೋಕ್ಷದ ಕಡೆಗೆ ಮಾಡುವಂಥವರಾಗಿ ಅಂತ ಹೇಳ್ತಾ ಆ Bhajagovindam ಅಂತ ಅನ್ನುವಂತಹ ಭಗವಂತನನ್ನ ಬೇಡ್ಕೊಳ್ಳೋಣ, ಆತ್ಮ ಚೈತನ್ಯದ ಕಡೆಗೆ ನಾವು ವಾಲೋಣ ಅಂತ ಹೇಳ್ತಾ Bhajagovindam ಭಜ.
ಎಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಸೊ ಇಂದಿನ ತರಗತಿ ಈಗ ಕೊನೆಗೊಳ್ತಾ ಇದೆ. ಸೊ ಪ್ರತಿದಿನದ ಹಾಗೆ ಇವತ್ತು ಕೂಡ ನಾವು ವಾಟ್ಸಪ್ ಗ್ರೂಪ್ಗಳನ್ನ ಓಪನ್ ಮಾಡ್ತೀವಿ. 10, 10:15ವರೆಗೂ ಓಪನ್ ಇರುತ್ತೆ. ನಿಮ್ಮ ಸಲಹೆಗಳನ್ನ, ನಿಮ್ಮ ಪ್ರಶ್ನೆಗಳನ್ನ, ಇವತ್ತು ನಿಮ್ಮ ಕಲಿಕೆಗಳನ್ನ ಇವತ್ತಿನ ತರಗತಿಯಲ್ಲಿ ಏನೇ ಇದ್ರೂ ಅದರಲ್ಲಿ ನೀವು ಹಾಕಬಹುದು, ಕೇಳಬಹುದು. ನಾವು ಆದಷ್ಟು ನಿಮ್ಗೆ ಆನ್ಸರ್ ಮಾಡ್ತಾನೆ ಬಂದಿದ್ವಿ, ಇವತ್ತು ಕೂಡ ಆನ್ಸರ್ ಮಾಡ್ತೀವಿ.
ಇನ್ನು ಇದು ಏನು ಯೂಟ್ಯೂಬ್ ಅಲ್ಲಿ ಇದು ವಿಡಿಯೋ ಇದನ್ನ ವಿಡಿಯೋನು ಕೂಡ ಮತ್ತೆ ಕಳಿಸ್ತೀವಿ. ಅದನ್ನ ನೀವು ಇನ್ನೂ ಮತ್ತೆ ಮತ್ತೆ ನೋಡಿ, ಮತ್ತೆ ಮತ್ತೆ ಮೆಲ್ಕ್ ಹಾಕಿ, ಇನ್ನೂ ಹಲವಾರು ಜನಕ್ಕೆ ಶೇರ್ ಮಾಡಿ, ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸೊ that ನಿಮಗೆ ಮುಂದೆ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ. ಇನ್ನು ಮತ್ತೆ ನಾಳೆ 6:20ಕ್ಕೆ ನಾಳಿನ ಸೆಷನ್ ಶುರುವಾಗುತ್ತೆ. ಎಲ್ಲರೂ ಯಾರ್ಯಾರು ಝೂಮ್ಗೆ ಬರ್ಬೇಕು ಅಂತಿದ್ರೆ ಅವ್ರು 6:20 ಮುಂಚೆನೆ ಬಂದ್ರೆ ನಿಮ್ಗೆ ಅವಕಾಶ ಸಿಗುತ್ತೆ. ಇಲ್ಲಾಂದ್ರೆ ಯೂಟ್ಯೂಬ್ನಲ್ಲಿ ಆಮೇಲೆ ಭಾಗವಹಿಸಬಹುದು. ಎಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನಾಳೆ ಶನಿವಾರ ಕಾರ್ಯಕ್ರಮ ಇರುತ್ತೆ. ಭಾನುವಾರ ಕಾರ್ಯಕ್ರಮಕ್ಕೆ ಒಂದು ದಿನ ವಿರಾಮ ಇರುತ್ತೆ, ಯಾಕಂದ್ರೆ ಇದಕ್ಕೆ ಒಂದು ವಾರ ಕಲ್ತಿರೋದನ್ನ ಮೆಲುಕು ಹಾಕ್ಲಿಕ್ಕೆ. ಸೊ ನಾಳೆ ಶನಿವಾರ ವೀಕೆಂಡ್ ಆದ್ರೂ ಕೂಡ ನಾವ್ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಬಂದು, ಹೆಚ್ಚು ಆಸಕ್ತಿಯಿಂದ ಬಂದು, ನಾವಷ್ಟೇ ಅಲ್ಲದೆ ನಮ್ಮ ಕುಟುಂಬದವ್ರನ್ನು ಕೂರಿಸ್ಕೊಂಡು ಕೇಳಿಸುವಂತದ್ದನ್ನು ಮಾಡಿ ಜೀವನವನ್ನ ಉದ್ಧರಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.